ಬಾಳೆಹಣ್ಣು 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 ಬಾಳೆಹಣ್ಣು. ಸಸ್ಯದಾಗ ಮಸ್ತ್ ಬಾಳೆಹಣ್ಣು, ಸಸ್ಯದಾಗ ಮಸ್ತ್ ಬಾಳೆಹಣ್ಣು, ಸಸ್ಯದಾಗ ಮಸ್ತ್ ಬಾಳೆಹಣ್ಣು. ವ್ಯಾಪಾರ ಮನೆ ತನಕ ಬಂದತೆ ಬಿಟ್ಕೊಂಡ್ರೆ ಈ ಚಾನ್ಸಸ್ ಹೆಂಗಲ್ಲ. ಸಿಕ್ಕಾಗ ಯಾವ್ದಾದ್ರೂ ಹೊಡ್ಕೋಬೇಕು, ಸಿಗಲಾರ್ದ ಬೇಡಿದ್ರೆ ಬರಂಗಿಲ್ಲ. ಬಾಳೆಹಣ್ಣು ಹೋದ ಮ್ಯಾಗ ಸಿಗ್ತಾವೇನೋ? ಜೀವನದಾಗ ಇರೋದು ಒಂದೇ ಬಾಳೆಹಣ್ಣು. ಒಂದು ಸತ್ಲೆ ಬಾಳೆಹಣ್ಣು ಕಳ್ಕೊಂಡ ಮ್ಯಾಗ ಜೀವನನೇ ವೇಸ್ಟ್. ಚಟ್ನಿ ಯಾರ್ಯಾರಿಗೆ ಬಾಳೆಹಣ್ಣಿಲ್ಲೋ ಅವ್ರವ್ರು ಬಂದು ಬಾಳೆಹಣ್ಣು ತಗ. ಅಲ್ಲ, ಎಲ್ಲರೂ ತಗರ್, ನಾವ್ ಇದ್ದ ತಾಮಕ್ಕ ಒಬ್ಬರಾದ್ರೂ ತಗರೋ ಬಾಣಿ ಮಾಡ್ರಿ. ನೀನಮ್ಮನ ಅಲ್ಲ ಮಂಜ ಬೇಕಾ? ನೋಡ್ ನೋಡ್ ಅಕ್ಕೆಂಬ ನೀ ನಮ್ಮೂರಾಗ ಹಿಂಗೆ ಬೆಳತನ ಬಾರಿಸಿ ಏನು ಬಾರಿಸೋ ಗೊತ್ತಾಗಲ್ಲ. ಬಾಳೆಹಣ್ಣ್ರಿ ಬಾಳೆಹಣ್ಣು ಬರ್ರಿ ಅಕ್ನೋರೇ ಅಣ್ಣೋರೇ ಬಾಳೆಹಣ್ಣ್ರಿ ಬಾಳೆಹಣ್ಣು. ಇದೇನ್ರಿ ಅಪ್ಪ? ಅಲ್ಲ, ಬೆಳಗ್ಗಿಂದ 1 ರೂಪಾಯಿ ಗಿರಾಕಾಗಿರ್ಬಾರ್ದು. ನಮ್ಮನೆ ಇವತ್ತು ಎದ್ದುಗಳಲ್ಲಿ ಯಾವ ಶನಿ ಮಾತ್ಕೊಂಡು ಮಗ ನೋಡಿಬಿಟ್ಟು ಉಪಯೋಗ ಇಲ್ಲ. ಬಾಳೆಹಣ್ಣ್ರಿ ಬಾಳೆಹಣ್ಣು.
ತಮ್ಮ ಉಳ್ದೈಲ ಖುಷಿರೇ ಸರಿಲ್ಲ, ತಮ್ಮ ಉಳ್ದೈಲ ಖುಷಿರೇ ಸರಿಲ್ಲ, ಬಗತೊಯ್ ರಿಕ್ಷಾವಾಲ ಬಡ್ಸಿ ನಾನು ಮಾರ್ಕೆಟ್ಗೆ ಹೊಂಟ್ರ, ಗಡ್ಬಡ್ಸಿ ನಾನು ಬಜಾರ್ಕ ಹೊಂಟ್ರ, ತಡಿತಾನ ಡ್ರೈವರ್ ಮಾವ ನನ್ನ, ತಡಿತಾನ ಡ್ರೈವರ್ ಮಾವ, ತಡಿತಾನ ಡ್ರೈವರ್ ಮಾವ ನನ್ನ, ತಡಿತಾನ ಡ್ರೈವರ್ ಮಾವ.
ಗದ್ದಲದ ಹುಡುಗಿ ಬಿದ್ದಿ ಹುಡುಗಿ ಅಥವಾ ಮೈ ಕೈ ನೋವ ತಡ್ಕೊಳ್ಳಬೇಕಾ ನೋವ. ಗದ್ದಲದಾಗ ಹುಡುಗಿ ಬಿದ್ದಿ ಹುಡುಗಿ ಅಥವಾ ಕೈ ಕೈ ನೋವ ತಡ್ಕೊಳ್ಳಬೇಕಾ ನೋವ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಏಕವಾಗಿ ನಿಂತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಏಕವಾಗಿ ನಿಂತೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋಕೆ, ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಹೇ ಮುಟ್ಟಿದ್ರೆ ಗಲ್ಲ, ಮುಟ್ಟಿದ್ರೆ ಗಲ್ಲ, ಮೆತ್ತಗೈತೆ ಬೆಲ್ಲ, ಎಲ್ಲಿ ಸೇರಿಸಲೇ ನನ್ನದಲ್ಲ, ನಾನು ಏನ ಮಾಡಲೀಗ? ಮುಟ್ಟಿದ್ರೆ ಗಲ್ಲ, ಮೆತ್ತಗೈತೆ ಬೆಲ್ಲ, ಎಲ್ಲಿ ಸೇರಿಸಲೇ ಗಲ್ಲ, ನಾನು ಏನ ಮಾಡಲೀಗ?
ಹತ್ತೈತಿ ದಂಡಿ ತೆಗಿ ನಿನ್ನ ಗುಂಡಿ, ಎಷ್ಟರಾಯ್ತು ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ. ಹತ್ತೈತಿ ದಂಡಿ ತೆಗಿ ನಿನ್ನ ಗುಂಡಿ, ಎಷ್ಟರಾಯ್ತು ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ.
ಆಡ್ತೀನಿ ಕೇಳು. ಏ ಹುಡುಗಿ, ಎಷ್ಟೈತೆ ತಿಂಡಿ, ಎಷ್ಟೈತೆ ತಿಂಡಿ ಬಿಚ್ಚಿಲಿಲ್ಲ ಗುಂಡೆ. ಏ ಹುಡುಗಿ ಎಷ್ಟೈತೆ ಬಾರ ನಿನ್ನ ತಿಂಡಿ, ಬಡಿಸಲಿ ಬಾರೆ ತಂದೆ. ಎಷ್ಟೈತೆ ತಿಂಡಿ ಬಿಚ್ಚಿಲಿಲ್ಲ ಗುಂಡೆ, ಬಿಡಿಸಲಿ ಬಾರೆ ತಂದೆ, ಬಿಡಿಸಲಿ ಬಾರೆ ತಂದೆ.
ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಯ, ನೀರು ತರಿಸಿದೆ ಕಣ್ಣಾಗ ನನಗೆಯ, ನನ್ನ ಮರೆತು ಹೆಂಗಿರತಿ ಊರಾಗ. ಅಯ್ಯಯ್ಯೋ, ಬಜಾರಿನ ಬಾಳ ದೂರ ಇದ್ದಂಗ ಕಾಣ್ತೈತಿ. ಅದ್ರ ನಮ್ಮಪ್ಪ ಕಾಯಿಪಲ್ಲೆ ತಗೊಂಡ್ ಬಾ ಅಂತ ಕಳ್ಸ್ಯಾನ್ರಿ. ನಾವು ನಮ್ಮಪ್ಪರ ಅದಾನ್ರಿ, ನಾವು ಹಲ್ಕ ನನ್ನ ಮಗ, ಕೆಟ್ಟ ಜಿಪುಣ ನನ್ನ ಮಗ ರೀ. ಅಲ್ಲ, ಒಂದು ಸೈಕಲ್ ಕೊಡಿಸ್ಬಾರ್ದ ನನಗ? ಇನ್ನು ಎಷ್ಟು ದೂರ ಹಂಗೆ ನಡ್ಕೊಂತ ಹೋಗ್ಬೇಕೋ ಏನು, ಆ ದೇವ್ರಿಗೆ ಗೊತ್ತು. ಹಳ ಎತ್ಲಿ ನನ್ನ ಚೀಲನ ಹರಿದಿಟ್ಟಲ್ಲೋ.
ಅಲ್ಲ ನಾನೇ ಕೇಳಿದೆ, ನನ್ನ ಬಾಳೆ ಮುರಿದೋಗ್ಬಿಟ್ಟದು, ನನ್ನ ಬಾಳೆ ಮುರಿದೋಯ್ತೆ ಅಪ್ಪೋ.
ಏ, ನಿನ್ನ ಮುಖದಾಗ ಮಣ್ಣ ಹಾಕ್ಲಿ, ನಿನ್ನ ಮೀಸಿ ಸುಟ್ಟ ಹಾಕ್ಲಿ, ಕಾಣ್ತಾವ ಇಲ್ಲೋ ನಿನಗ?
ಏ ಅಮ್ಮನ ಇದಕ್ ಮಾರಮ್ಮವ ಬರ್ಲಿ, ದುರ್ಗಮ್ಮವ ಬರ್ಲಿ, ಕೆಟ್ಕೊಂಡು ಹೋಗಾರ ಬರ್ಲಿ. ಅಲ್ಲ ಹುಡುಗೆ ನಿನಗೇನು ಅಲ್ಲ, ಇವಾಗ ಗಂಡು ಮಕ್ಳಿಗಾದ್ರೆ ಮೀಸೆ ಬಂದಾಗ ಏನೋ ದ್ವೇಷ ಕಾಣಕ್ಲಂತ, ಹೆಣ್ಮಕ್ಳಿಗೆ ಅದೇನೋ ಕಾಣಕ್ಲಂತ. ಅದ್ರಂಗ ನಿನ್ಗೆ ಅವೇನು ಎರಡು ಎದ್ದು ಕಾಣ್ತಾವ ಇಲ್ಲಿ ಹೇಳಿಬಿಡು.
ಏ ಬಿಕನಾತಿ, ಏನದು ಎದ್ದು ಕಾಣೋದು?
ಏ ಅದೇ ಹುಡುಗೆ, ಆ ದುಂಡನು ಎರಡು ನಿನ್ನ ಕಣ್ಣ.
ಏ ನಾನು ಅದ ಕೇಳಕತ್ತೀನಿ, ಕಾಣಕತ್ತವೋ ಇಲ್ಲ ಅಂತ ಹೇಳಿ.
ಅಲ್ಲ, ನೀನ್ ಸ್ವಲ್ಪ ಎತ್ತಿ ತೋರ್ಸು. ಅಲ್ಲ, ಸ್ವಲ್ಪ ನಮ್ಮ ಮ್ಯಾಗ ಮನಸ್ಸು ಕರೆ ಕರೆ ಮಾಡಿ ಸ್ವಲ್ಪ ಎತ್ತಿ ತೋರ್ಸು.
ಏ
ಅಲ್ಲ, ಮುಚ್ಚಿ ತೋರ್ಸಿದ್ರೆ ಏನ್ ಕಾಣ್ತಾವ?
ಏನು ಎತ್ತ ಕಾಣತ್ತಾವೋ ಅದು?
ಅದೇ ಕಣ್ಣು ಸ್ವಲ್ಪ ಎತ್ತಿ ನೋಡಿದ್ರೆ ಕಾಣ್ತಾವ. ಈ ನಮ್ಮನೆ ಅಲ್ಲ ಮುಚ್ಕೊಂಡ್ಬಿಡ್ತಾವ ತೆಗೀರಿ. ಅಲ್ಲ, ನಾವಾದ್ರೆ ರಾತ್ರಿ ಹೆಂಗಿರ್ತದೋ ಏನೋ, ಒಂದ್ಸತ್ನ ನಾವು ನೋಡಿಲ್ಲ, ಹೆಂಗನ ಮಾಡಿ ಜಮಾ ಮಾಡೋಕಂತ ನಾವು ರಾತ್ರಿ ಕನಿಷ್ಠ ಅನ್ಕಂತೀವಿ. ನೀವು ಕೂಡ ಸ್ವಲ್ಪ ತೆಗೆದು ತೋರಿಸ್ಬಿಡ್ರಿ.
ಇದ್ರ ಹೆಣ ಎತ್ಲಿ, ಎಲ್ಲಿ ಯಾವಾಗ ಏನು ನೋಡ್ಬೇಕನ್ನೋದ ಗೊತ್ತಿಲ್ಲ. ಎದ್ದು ಕಾಣೋ ಟೈಮಿಗೆ ಕಣ ಮುಚ್ಕೊಂಡು ತಿರ್ಗ್ಯಾಡಕತ್ತೈತಿ. ಮುಂದ್ ಎರಡು ಅನ್ನಕತ್ತಾವು, ಕಾಣಕತ್ತಿಲ್ಲ ನಿನ್ ಕಣ್ಣಿಗ.
ಇರ್ಲಿ ಬಿಡೆ ಆ ಹುಡುಗಿ. ಅಲ್ಲ, ಒಳ್ಳೆ ಒಳ್ಳೆ ಅದನ್ನ ಎದಕ್ಕೆ ಎತ್ತಿ ಅಂದು.
ಏ ಏನದು ಎತ್ತದು?
ಇಲ್ಲ, ಆಗೋಯ್ತು ಆಗೋಯ್ತು. ನೆಡವತ್ತ ನೆಡ್ಸ್ಕೊಂಡ್ಬಿಡೋಕ, ಕೈ ಬಿಟ್ಟು ಬಿಡೋಕ, ಆ ಮದುವೆ ಆಗ್ಬಿಟ್ಟಿರ್ತ ಕೈ ಬಗೆೈತೆ ಅದು ಆಗೋಯ್ತು. ಅಲ್ಲ, ಈ ಚಿಕ್ಕ ನಿನ್ನ ಹೆಸರು?
ಇನ್ನು ನಮ್ಮಪ್ಪನ ಹೆಸರು ಗ್ಯಾರಂಟಿ ಅಂತ, ಇನ್ನು ನಮ್ಮ ಹೆಸರು ಕರಾಟಿ ಅಂತ.
ಹಾ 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 ಭಾರಿ ಆಯ್ತು ಬಿಡ್ರಿ. ಅಲ್ಲ, ಭಾರಿ ಆಯ್ತು.
ಏನದು?
ಅಲ್ಲ, ನಿಮ್ಮ ಹೆಸರು ಭಾರಿ ಆಯ್ತು ಅಂದೆ. ಹೆಸರು ನಾನು ಬ್ಯಾರೇದು ಹೇಳಿಲ್ಲ ನಾನು, ಹೆಸರು ಭಾರಿ ಆಯ್ತು ಅಂತ.
ಬಾರಿ ಇದ್ದಲ್ಲ ನಡ್ದೈತಿ ನಮ್ದು, ನಿನಗೇನ್ ಗೊತ್ತು? ಹೋಲ್ ಬಿಡಪ್ಪ, ನಮ್ದು ತಗೊಂಡ್ ಏನ್ ಮಾಡೋದೈತಿ? ಅಂದಾಗ ನಿಮ್ಮ ಹೆಸರೇನು?
ಏ, ನಮ್ಮ ಹೆಸರು ನಾ ಅಮ್ಮನ ಈ ಊರಿಗೆ ಮೆಚ್ಚಿದ ಮಗ. ಅಲ್ಲ, ಈ ಊರಿಗೆ ಮೆಚ್ಚಿದ ಮಗ ಶಬಾಷ್ ಅಂತ ನೋಡ್ರ.
ಯಪ್ಪ, ನಿಂದು ಬಾಳ ಉತ್ತೈತಿ ಬಿಡಪ್ಪ.
ನಮ್ಮನ್ನ ಇತ್ತು ಇಷ್ಟತ್ತ ಇವಾಗ ಗ್ಯಾಸ್ ಹೊಡೆದು ಮುರಿದೋಯ್ತು. ಅಲ್ಲ, ಇಷ್ಟತ್ತನ ಇತ್ತು ಉದ್ದ ಮುರಿದೋಗ್ಬಿಟ್ಟೈತಿ. ಮನೆಗೆ ಹೋಗಿ ನೋಡ್ತೀವಿ, ಅದು ಸಮಸ್ಯೆ. ಅಲ್ಲ, ಉದ್ದಿದ್ದಂಗಲ್ಲ, ಅಷ್ಟಷ್ಟು ಈ ಹುಡುಗಿರು ಫಾಲೋಯಿಂಗ್ ಐತೆ ಅಂತ ಲೆಕ್ಕ.
ಹಂಗ ಫಾಲೋ ಆಗ್ತಾರಂತೇಳಿ ಬಾಳ ಉದ್ದನೂ ಇರಬಾರ್ದಪ್ಪ, ತ್ರಾಸ ಆಗುತ್ತ.
ಇಲ್ಲ, ನಮಗೇನ್ ತ್ರಾಸ ಹಾಕ್ಲ, ನಿಮ್ಮಂತವ್ರಿಗೆ ಏನೋ ತ್ರಾಸ ಆತೆ ಅಂತ ನನಗೆ ಗೊತ್ತಿಲ್ಲ. ಅಲ್ಲ, ನಿಮ್ಮಂತವ್ರಿಗೆ ಏನ್ ತ್ರಾಸ ಆಗ್ಬೋದು, ನಮಗೇನ್ ತ್ರಾಸ ಆಗ್ತದೆ?
ನಮಗ್ ಉದ್ದ ಇದ್ರು ನಡಿತೈತಿ, ದಪ್ಪ ಇದ್ರು ನಡಿತೈತಿ, ನಮ್ಗೇನು ತ್ರಾಸ ಆಗಲ್ಲ.
ನಾನು ಹೊಸನೇ ತಿಳ್ಕೊಂಡಿದ್ದೆ. ಏನ್ ನಮ್ಮ ಬಸವನಗೌಡ ಸಿದ್ದಣ್ಣಂಗನ ಕಂಡಿದ್ರಿ ಏನು? ಅಲ್ಲ, ಅವ್ರ ಮ್ಯಾಗ ಡೌಟ್ ನನಗೆ.
ನಿನಗಾಗತ್ತ ಆಗತ್ತ ಆಗ್ಲಾರ್ದ ಏನ ಮಾಡಿತ್ತಂತೀನಿ.
ಇರ್ಲಿ, ಈ ಕಡೆ ಯಾಕೆ ಬಂದಿದ್ದು ಹೇಳ.
ತಿಂಡಿ ಹೆಚ್ಚಾಗಿ ಈ ಕಡೆ ಬಂದೀನಿ.
ನಡಿ ಕೇಳಿ ಕೇಳಿ ಮಾಡಿ ಮುರ್ಸಿ ಬಿಡ್ತೇನೆ.
ಮುರ್ಸಾಕ ಬಂದನ್ರಿ ಒಳ್ಳೆ ಹುರುಪ್ಲೆ. ಮಳಿ ಬಂದ್ರೂ ಇವತ್ತಿನ ತಿಂಡಿ ಇಳ್ದಿಲ್ಲ, ಈಗ ಎದ್ದು ಬಿಟ್ಟೈತಿ.
ಇರ್ಲಿ ಬಿಡು, ಇಷ್ಟಕ್ಕೆ ಯಾಕೆ ಬಂದಿದ್ದಿ?
ಓ ಅನ್ನಂಗ ನೀವು ಬಾಳೆಹಣ್ಣು ಮಾರ್ತೀರೇನು?
ಹೌದಾ ಹುಡುಗ?
ಚಲೋ ಆಯ್ತು ಬಿಡ್ರಿ. ನಮ್ಮಪ್ಪ ನನ್ನ ಬಜಾರಕ್ಕ ಬಾಳೆಹಣ್ಣು ತರಕ ಕಳ್ಸಿದ್ದ.
ನೀವು ನನ್ನ ಎದುರಿಗೆ ಸಿಕ್ಕಿ ಬಿಟ್ರಿ, ಬಹಳ ಚಲೋ ಆಯ್ತು.
ನಮಿಗೂ ಚಲ ಆಯ್ತು. ಅಲ್ಲ, ಮುಂಜಾನೆ ಒಬ್ಬರು ನಮ್ಮ ಬೋಣಿ ಮಾಡ್ಬೋಡು, ಒಬ್ಬರು ಅಂದ್ರೆ ಒಬ್ರು. ಆ ನಮ್ಮ ಕುಂಬ್ಳೂರು ಹಿರೇಶನ್ ತಲೆ ಹೋಗಿದ್ದು ಕಂಡು ಕಂಡರ್ತಲ್ಲಿ ಹೋದೆ ಸರಿ ಆಯ್ತು. ನನ್ನ ತಲೆಯಲ್ಲಿ ಬಂತು ಬೋಣಿ ಮಾಡಿ ಕಂಡು ಕಂಡರ್ತಲ್ಲಿ ಹೋಗಿದ್ದು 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 ಏನಾಕ್ ಮಾಡೋದು ಹುಷಿನ್ರಕ್ಕ ನನಗೆಲ್ಲ ಮಾಡ್ತದೆ ಯಾರು. ಇರ್ಲಿ, ಹಂಗಾದ್ರೆ ನನಗೆ ಬೇಸ ಆಯ್ತು. ಮತ್ತೆ ನನ್ನ ಬಾಳೆಹಣ್ಣು ತಾಂಡು 1 ರೂಪಾಯಿನ ಓಪನಿಂಗ್ ಮಾಡ.
ಯಾವಾಗ ಬರದ ಈಗ ಬಂದಿನಿ, ಮೊದಲು ವ್ಯಾಪಾರ ಮಾಡ್ರಿ.
ಹ? ಹ.
ಹೌದು, ಹೆಂಗ ಡಜನ ಮಾಡಿರಿ? ಒಂದು ಸ್ಯಾಂಪಲ್ ತೆಗೆದು ತೋರಿಸ್ರಿ.
ಏ ಅಲ್ಲ, ತೆಗೆದು ತೋರ್ಸಿನಿ.
ಹಾ, ಮತ್ತ.